ಫಾದರ್ ಸಂತೋಷ್ ಅವ್ರು ಮಾತಾಡಿದ್ರಿ. ಸಂತೋಷ್.
ಹ್ಞೂ.
ನಮ್ಮ ಹೆಸರು ಇವ್ರು ಗೊತ್ತಿಲ್ಲ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವಿವತ್ತು ವಿಜಯಪುರ ಜಿಲ್ಲೆ ಹೆಗಡಾಳ ಗ್ರಾಮಕ್ಕೆ ಬಂದಿದ್ದೇವೆ. ರೈತರಿಗೆ ಪರಿಚಯ ಮಾಡ್ಕೊಳ್ಳೋ ಮತ್ತೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು sir?
Teju Rathod sir.
Teju Rathod sir. Sir, ನೀವು ನಮ್ಮ ಈ ಸಲನೂ alviron organics ಪ್ರಾಡಕ್ಟನ್ನು ಬಳಕೆ ಮಾಡಿದಿರಿ ಅಂತ ಹೇಳಿ ನಮ್ಮ ಪವನ್ ಸರ್ ಹೇಳಿದ್ರಿ.
ಹಾಂ ಸರ್.
ಯಾಕಂದ್ರೆ ಅವ್ರು ನಿಮ್ಮ ಪ್ಲಾಟಿಗೆ ಮೇಸ್ತ್ರಿ ಅದಾರಲ್ರಿ, ಅವ್ರು ಯಾವ ರೀತಿ ಹೇಳ್ತಾರೋ ಅದೇ ರೀತಿ ನೀವೆಲ್ಲ ಬಳಸ್ಕತ್ತಿರ್ತೀರಿ.
ಹಾಂ ಸರ್.
ನಂಗೆ ಅನ್ಸೋ ಮಟ್ಟಿಗೆ ನೀವು Soilmate Pro, Soilmate Rebooster, Supremo, Calcibo plus, Fungo plus ಎಲ್ಲ ಬಳಕೆ ಮಾಡಿರ್ತೀರಿ, ಹೌದಾ?
ಬಳಸಿದ್ವಿ ರೀ, ರೀಬೂಸ್ಟರ್. ಎಲ್ಲ ಬಳಕೆ ಮಾಡೀವಿ ಸರ್.
ಬಡ್ಡಿಗೆ ಸರ್ ಸಾಯಿಲ್ಮೇಟ್ ಪ್ರೋ ಬಿಟ್ಟಿರಲ್ರಿ, ಅದರಿಂದ ಏನು ಬದಲಾವಣೆ ಆಯ್ತು ನಿಮ್ಗೆ?
ಹಾಂ ಸರ್.
ಏನು ಚೇಂಜಸ್ ಕಾಣ್ತ್ರಿ?
ಸರ್, ಬೇರೆಲ್ಲ ಚೇಂಜಸ್ ಆಯ್ತು ಸರ್.
ಬೇರೆ ಚೇಂಜಸ್ ಆಯ್ತು ರೀ.
ಹಾಂ.
ಹಾಂ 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 ಬೇರೆ ಚೇಂಜಸ್ ಆಯಿತು ಮತ್ತು ಮಣ್ಣು ಮೃದು ಆಯ್ತು, ಜಲ್ದಿ ಕೆಳಗಿದ್ದಿದ್ದೆಲ್ಲ ಮೇಲೆ ಅಪ್ಟೇಕ್ ಆಗಿರ್ತೈತಿ.
ಹಾಂ ಸರ್. ಹಾಂ, ಜಲ್ದಿ ಸರ್.
ಓಕೆ, ರೀಬೂಸ್ಟರ್ ಇಲ್ಲ ಸರ್?
ಸರ್, ಗೋಣಿ ಆಕ್ಷನ್ ಆಯ್ತು ಸರ್ ಅದು.
ಗೊನಿ ಆಕ್ಷನ್ ಆಯ್ತು. ಓಕೆ ಓಕೆ. ರೈತ ಬಾಂಧವರೇ, ಸರ್ ಸ್ವಲ್ಪ ಜಾಸ್ತಿ ಮಾತಾಡಂಗಿಲ್ಲ. ಅದಕ್ಕೇನದ ಇವರ ಪ್ರಾಡಕ್ಟ್, ಇವರೊಂದು ದ್ರಾಕ್ಷಿ ಪಡಕ್ಕೆ ಏನೆಲ್ಲ ಪ್ರಾಡಕ್ಟನ್ನು ಕೊಟ್ಟಿದ್ದಾರೆ, ಅದರಿಂದ ಏನು ಬದಲಾವಣೆ ಆಯಿತು ಮತ್ತು ಪವನ್ ಸರ್ ಬರೋಕ್ಕಿಂತ ಮುಂಚಿತವಾಗಿ ಪಡದ ಕಂಡೀಷನ್ ಹೆಂಗಿತ್ತು, ಈ ಪಡ ಅವರ ಜವಾಬ್ದಾರಿ ತಗೊಳ್ಳೋಣ, ಆಮೇಲೆ ಜರ್ಮನ್ ಟೆಕ್ನಾಲಜಿ ಪ್ರಾಡಕ್ಟ್ ಇದ್ರ ಮೇಲೆ ಪ್ರಯೋಗ ಮಾಡೋಣ, ಏನೇನು ಚೇಂಜಸ್ ಆಯ್ತು ಅಂತೇಳಿ ಪವನ್ ಸರ್ಗೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ತಾವೇ ಹೇಳ್ರಿ, ರೈತರ ಬದಲಾಗಿ ನೀವೇ ಹೇಳ್ರಿ. ಈ ಒಂದು ಪ್ರಾಡಕ್ಟ್ ಬರೋಕ್ಕಿಂತ ಮುಂಚೆ ಸರ್ ಇದು ಕಂಡೀಷನ್ ಹೆಂಗಿತ್ತು ಮತ್ತು ಇದಕ್ಕೆ ಏನೇನು ಪ್ರಾಡಕ್ಟನ್ನು ಬಳಕೆ ಮಾಡಿಸಿದಿರಿ ಅಂದ್ರೆ ಸ್ವಲ್ಪ ಒಂದು ಎರಡು ಮಾತು ಹೇಳ್ರಿ.
ಸರ. ನಾವೀಗ ಈ ಪ್ಲಾಟ್ ಮಾಡ್ಲತ್ತ ಹೆಚ್ಚು ಕಡಿಮೆ ನಾಲ್ಕನೇ ವರ್ಷ ರೀ. ನಾಲ್ಕು ವರ್ಷ ಹೆಚ್ಚಾಗೈತೆ ರೀ. ಕಂಟಿನ್ಯೂ ಮಾಡ್ಕೋತ ಬರ್ಲಾತ್ತೀವಿ ರೀ. ಕಂಟಿನ್ಯೂ ಮಾಡ್ಕೋತ ಬರ್ಲತ್ತಾಗಿಂದ ವರ್ಷದ ವರ್ಷ ನಾವೇನತ್ರ ಇಳುವರಿ ಜಾಸ್ತಿನೇ ತೆಗಿಲತ್ತೀವಿ ಹೊರತಾಗಿ ರೀ, ಒಳಗಂತೂ ಬರ್ಲಾತಿಲ್ಲ ರೀ.
ಹಾಂ, ಬರೋಬರ್.
ಯಾಕಂದ್ರೆ ಅವ್ರಿಗೆ ನಮ್ಮ ಮೇಲೆ ಒಂದು ವಿಶ್ವಾಸ ಐತಿ, ಅವ್ರು ನಮಗೆ ಏನೈತೆ, ಅವ್ರು ಈಗ ನಾ ಏನು ಹೇಳ್ತೇನ್ರಲ್ಲ ಅದನ್ನು ಕರೆಕ್ಟಾಗಿ ಮಾಡ್ತಾರೆ ಅವ್ರು.
ಹ್ಞೂ, ಓಕೆ.
ಮಾಡೋದ್ರಿಂದ ಒಂದು ಏಟು ಏನು ಪ್ಲಾಟ ಫೇಲ್ ಆಗ್ಲತ್ತಿಲ್ಲ.
ಹ್ಞೂ
ಆಮೇಲೆ ಏನಾಗಲತ್ರಿ, ಸ್ಟಾರ್ಟಿಂಗ್ ಹಿಡ್ಕೊಂಡು ನಾವು ಇದಕ್ಕೆ ಏನೈತ್ರಲ್ಲ ಸಾಲ್ಮೆಟ್ ಪ್ರೋ ಕೊಡ್ತೀವಿ ರೀ.
ಹಾಂ
ಸಾಲ್ಮೆಟ್ ಪ್ರೋ ಕೊಟ್ಟಿಂದ ಏನೈತಿ, 3-3 ತಿಂಗ್ಳುಗಟ್ಟಲೆ ರೂಟ್ ಸ್ಟಾಪ್ ಆಗಂಗಿಲ್ಲ ರೀ, ರನ್ನಿಂಗ್ ಇರ್ತಾವೆ ರೀ.
ಹ್ಞೂ ಹ್ಞೂ
ಅಂತ ಅದ್ರೊಳಗೆ ಏನೈತಿ ಅಪ್ಟೇಕ್ ಐತ್ರಿ. ನಾವು ಬಡ್ಡಿಗೆ ಏನು ತಿಪ್ಪಿ ಗೊಬ್ಬರ ಏನು ಒಗದಿರ್ತಾರಲ್ಲ ಅದನ್ನು ಒಟ್ಟು ಎತ್ತಿ ಗಿಡಕ್ಕೆ ಕೊಡುವಂಥ ಕೆಲಸ ಅದು ಮಾಡತೈತ್ರಿ.
ಹ್ಞೂ
ಅದ್ರ ಜೊತೆಗೆ ಏನೈತ್ರಲ್ಲ ಈ ಥರ ರೀಬೂಸ್ಟ್ರ, ಕ್ಯಾಲ್ಸಿಯೋ ಪ್ಲಸ್, ಆಮೇಲೆ ಸುಪ್ರೀಮು ಇವೆಲ್ಲ ಯೂಸ್ ಮಾಡಿಸೇವ್ರಿ ಕೆನಪಿ ಸಂಬಂಧ ಅದ್ರಿ.
ಹ್ಞೂ
ಇದ್ರ ಕಂಡೀಷನ್ ಪ್ಲಾಟಿಂದ ಏನು ಹೇಳ್ತೀನಂದ್ರೆ ರೀ, ಇದು ಕಟಿಂಗ್ ಏನು ನಾವು ಕಡ್ಡಿ ರೆಡಿ ಮಾಡ್ಕೊಳ್ಳೋ ಹೊತ್ನ್ಯಾಗ ಸ್ಟಾರ್ಟಿಂಗ್ ಏನು ಕಟಿಂಗ್ ಹೊಡೆದಿದ್ದವಲ್ಲ ರೀ, ಕಾಯಿ ತಗೊಳ್ಳೋಣ ರೀ. ಆ ಹೊತ್ನ್ಯಾಗ 4ರಿಂದ 5 ಎಲೆ ತಪ್ಲ ಚಿಗತ್ ಬಂದಿತ್ತು ರೀ.
ಹ್ಞೂ
ಚಿಗತ್ ಬಂದ ಹೊತ್ನ್ಯಾಗ ಆನೆಕಲ್ಲು ಮಳಿ ಆಗಿಸಿಂದ ಅಷ್ಟು ಏನೈತ್ರಲ್ಲ ಕಡ್ಡಿ ಮುರಿದು ಹೋಯ್ತು ರೀ.
ಹ್ಞೂ
ಮುರಿದು ಹೋದಿಂದ ಅಣ್ಣಾರು ಏನಂದ್ರು, ಇಲ್ರಿ ಈ ಸಲ ಹೊಳ್ಳಿ ಪ್ಲಾಟ್ಗಳು ಹೂ ಬಿಡಂಗಿಲ್ಲ ಈಕ್ಷಿಂದ ಎಲ್ಲರೂ ಅತ್ತಾರ, ಹೊಳ್ಳಿ ಕಡ್ಡಿ ಅನ್ರಿ ಗಾರ್ಗಲ್ ಹೊಡೆದ ಇಕ್ಷಿಂದ ಹೊಳ್ಳಿ ಕಡ್ಡಿ ರೆಡಿ ಮಾಡ್ಕೊಂಡ್ರೆ ಹೂ ಬಿಡಂಗಿಲ್ಲತ್ತೆ ಎಲ್ಲರೂ ಅತ್ತಾರ ಅಂತಂದ್ರಿ.
ಹ್ಞೂ
ಅವ್ರಿಗೆ ಭರವಸೆ ಕೊಟ್ಟೆನ. ಹೆಂಗೆ ಭರವಸೆ ಕೊಟ್ಟೆ ಅಂದ್ರೆ, ನಿಮ್ಮ ಕಡ್ಡಿ ಒಳಗೆ ಎಷ್ಟು ಗರ್ಭಿಣಿ ಸಂಖ್ಯೆ ನಿಂದ್ರಿಸ್ಬೇಕಾದ್ರೆ ನಿಂದ್ರಿಸಿ ಬೇಕಾದಂಥ ಗಾರ್ಗಲ್ ಬಡದ್ರೂ ರೀ ನಿಮ್ಮ ಪ್ಲಾಟ್ ಏನತ್ತಲ್ಲ ಹೂ ಬಿಡಿಸಿ ಕೊಡಿಸ್ತೀನಿ ರೀ, ಅದ್ರ ಜವಾಬ್ದಾರಿ ನನಗಂತ ಹೇಳಿದಾರೆ. ನಾ ಅಷ್ಟು ಹೇಳಿಕ್ಷಿಂದ ಹೊಳ್ಳಿ ರಿಟರ್ನ್ ಮತ್ತೆ ಕಡ್ಡಿ ರೆಡಿ ಮಾಡ್ಕೊಂಡಿವ್ರಿ.
ಹ್ಞೂ ಹ್ಞೂ
ಕಡ್ಡಿ ರೆಡಿ ಮಾಡ್ಕೊಂಡು ಏನತ್ರಲ್ಲ ಸಿಕ್ಕಾಪಟ್ಟೆ ಹೂ ಅಂತೂ ತೆಗೆದೇವ್ರಿ. ವರ್ಷದಕ್ಕಿಂತ ಏನ ಹೆಚ್ಚಿಗೆ ಹೂ ಬಿಡೋದಕ್ಕೆ ಒಳಗಂತೂ ಬಂದಿಲ್ಲ ರೀ. ಈ ಕಂಡೀಷನ್ದಾಗ ಇದ್ದಾಗನು ಪ್ಲಾಟ ಇಷ್ಟೆಲ್ಲ ಲೋಡ್ ಐತ್ರಿ, ಸಿಕ್ಕಾಪಟ್ಟೆ ಲೋಡ್ ಐತ್ರಿ. ಇನ್ನೊಂದು ಏನ್ರಿ, ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಇತ್ತು, ನಮ್ಗೆ ರೋಗಿನ ಸಂಖ್ಯೆ ಭಾಳ ಕಂಟ್ರೋಲ್ ಐತ್ರಿ.
ಹಾಂ ಹಾಂ
ರೋಗಿನ ಸಂಖ್ಯೆ ಹೆಂಗೆ ಕಂಟ್ರೋಲ್ ಐತಿ ಅಂದ್ರೆ ರೀ, ಸ್ಟಾರ್ಟಿಂಗ್ದಾಗ ಬಿಡೋದ್ರಿಂದ ಏನೈತಿಲ್ಲ, ನಮಗೆ ಎಲಿ ಕ್ವಾಲಿಟಿ ಭಾಳ ಬರ್ತೈತ್ರಿ. ಎಲಿ ಕ್ವಾಲಿಟಿ ಈ ನಮೂನಿ ದಿಪ್ಪು ಬರೋದ್ರಿಂದ ಈ ಸಲ ನಮ್ಮ ಪ್ಲಾಟ್ದಾಗ, ಈ ಪ್ಲಾಟ್ದಾಗಂತೂ ಒಂದು ನವಣಿ ಅಂತೂ ಒಂದು ಕಂಡೇ ಇಲ್ರಿ, ಒಂದು ಕಂಡಿಲ್ರಿ. ಆಮೇಲೆ ಏನೈತ್ರಿ, ನಮಗೆ ಎಲಿ ಕೆನೋಪಿನೂ ಏನೈತ್ರಲ್ಲ ನಮಗೆ ಸಾಕಣ ಮಟ್ಟ ಬತ್ರಿ. ಎಷ್ಟು ರೀ, ಸ್ವಲ್ಪ ಯೂಸ್ ಮಾಡಿಸೇವ್ರಿ. ಸ್ಟಾರ್ಟಿಂಗ್ ಏನು ಈ ಪ್ಲಾಟಿಗೆ ಏನು ಮಾಡಿಸಿದೇವ್ರಿ, ಸ್ಟಾರ್ಟಿಂಗ್ ಏನು ಸೊಲ್ಮೆಟ ಮತ್ತು ಯಾವ್ದ್ರಿ ರೀಬೂಸ್ಟ್ರ, ಸುಪ್ರೀಮು, ಕ್ಯಾಲ್ಸಿಯಂ ಏನು ಯೂಸ್ ಮಾಡಿಸ್ಯಾರಲ್ಲ, ಕಟಿಂಗ್ ಹೊಡ್ಯಾನ ಏನೋ ಒಂದು ಒಮ್ಮೆ ಯೂಸ್ ಮಾಡಿಸೇವ್ರಿ. ಹೊಳ್ಳಿ ಪ್ಲಾಟಿಗೆ ಫ್ಲವರಿಂಗ್ ಮುಗಿದು ಕಾಳು ಸೆಟ್ ಆಗೋ ಮಟ್ಟ ಏನು ಬಿಡಿಸಿಲ್ರಿ ಅದಕ್ಕೆ. ಅಲ್ಲಿ ತಕ ಬಿಡಿಸಿಲ್ಲ ಅಂದ್ರು ಅಲ್ಲಿ ತಕ ಆಟ ಕೆಲಸ ಮಾಡಿದ್ರು ಅವ್ರು. ಈಗ ಏನೈತ್ರಿ, ನಾವು ಒಂದು 800 ಬಡ್ಡಿಗೆ 10ರಿಂದ 15,000, 20,000 ಸರ್ಕಾರಿ ಗೊಬ್ಬರ ಕಟ್ತಿರ್ತೀವಿ ರೀ. ಅದ್ರದ್ದು ಒಂದು ರೊಕ್ಕ ರೈತರಿಗೆ ಉಳಿತಾಯ ಆತ್ರಿ. ಮುಂದೆ ಇನ್ನೊಂದು ಏನೈತ್ರಿ, ಡ್ರಿಪ್ನ್ಯಾಗ 12 61, 13 07, 19 19 ಐಸೋಲ ಐತ್ರಿ ಎಲ್ಲ ಏನು ಬಿಡಿಸ್ತಿರ್ತಾರೆ, ಇದ್ರೂ ಯಾವ ಬಿಡಿಸ್ಲಿಲ್ಲ ರೀ. ಇದ್ರದ್ದು ರೊಕ್ಕ ಉಳಿತಾಯ ಆತು ರೈತರಿಗೆ. ರೈತರಿಗೆ ಉಳಿತಾಯ ಇದ್ರೆ ಕಡಿಮೆ ಖರ್ಚಿನ್ಯಾಗ ಪ್ಲಾಟ ಫ್ಲವರಿಂಗ್ ಮುಗಿದು ಕಾಳು ಸೆಟ್ ಆಗೋ ಮಟ್ಟ ಏನೋ ಒಂದು ಬಿಡ್ಲಾರ್ದು ಕಡಿಮೆ ಖರ್ಚಿನ್ಯಾಗ ಪ್ಲಾಟ್ ಅಲ್ಲಿಗೆ ಬಂತ. ಬರುವ ಹೊತ್ನ್ಯಾಗ ಎಲಿ ಕ್ವಾಲಿಟಿ ಬಂದಿದ್ರಿಂದ ಮ್ಯಾಲಿನ ರೋಗನೂ ಒಂದು 75% ನಮಗೆ ಏನತ್ರಲ್ಲ ರೋಗಿನ ಪೂರ್ತಿಯಾಗನು ಉಳಿತಾಯ ಆತರ ರೈತರಿಗೆ ರೊಕ್ಕದ. ಈ ಟೈಪ್ ಕಂಡೀಷನ್ದಾಗ ತೊಗೊಂಬಂದು ಹೊತ್ನ್ಯಾಗ ಪ್ಲಾಟ್ ಮುಂದೆ ಏನೈತ್ರಿ, ಈಗ ನಾವು ಶುಗರ್ ರೈಸ್ ಮಾಡ್ಕೊಳಕ, ಕಾಳು ಪಲ್ಪ್ ಮಾಡ್ಕೊಳಕ, ಸೈಜ್ ಮಾಡ್ಕೊಳಕನು ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಸೇವ್ರಿ. ಈಗ ನೋಡ್ಬೋದು ನೀವು, ಕಾಳು ಯಾವ ನಮೂನಿ ಸೈಜ್ನು ಐತಿ, ಆಮೇಲೆ ಕಾಳಿನೊಳಗೆ ಪಲ್ಪ್ನು ಯಾವ ರೀತಿ ತುಂಬೈತಿ, ಪಲ್ಪ್ನು ಯಾವ ರೀತಿ ತುಂಬೈತಿ ನೋಡ್ಬೋದು ರೀ. ಈ ಪ್ಲಾಟ ಇಟ್ಟು ಲೋಡ್ ಇದ್ದಿದ್ದ ನಾವು ಲೆಕ್ಕ ತೆಗೆದ ಪ್ರಕಾರ ಹೋದ ವರ್ಷನೂ ಸಿಕ್ಕಾಪಟ್ಟಿ ಮಾಲ್ ಪಲ್ಪ್ ತೆಗೆದೇವ್ರಿ. ಹೆಂಗೆ ಪಲ್ಪ್ ತೆಗೆದೇವ್ರಿ ಅಂದ್ರೆ 3 ಕೆಜಿ 1 ಕೆಜಿ ಮುಣಕ್ ಬೀಳುವಷ್ಟು ಪಲ್ಪ್ನ್ಯಾಗ ಮಾಲ್ ತೆಗೆದೇವ್ರಿ. ಯಾಕಂದ್ರೆ ಹೈಯೆಸ್ಟ್ ಕ್ವಾಲಿಟಿ ಮಾಲ್ ಹೊಂಟಿತ್ರಿ ಅವ್ರದ್ದು. ಅವಾಗ ರೇಟ್ ಎಷ್ಟು ಐತ್ರಿ ಅಣ್ಣ ನಿಮ್ದು?
170.
170 ರೀ. ಹೋದ ವರ್ಷ ರೇಟ್ ಇಲ್ಲ ಅಂದ್ರೆ 170ರಾಗ ಮಾರ್ಯಾರ ರೀ ಅವ್ರು. 170 ರೂಪಾಯಿದಂಗೆ ಕೆಜಿ ಮುಣಕ್ ಮಾರ್ಯಾರ. ಅಷ್ಟು ಕ್ವಾಲಿಟಿ ಆಗಿತ್ತು ರೀ ಮಾಲ. ಅಷ್ಟು ಕ್ವಾಲಿಟಿ ಆಗಿದ್ರೆ ಈ ಸಲನೂ ನಮಗೆ ಏನು ಅನಿಸ್ತೈತಿ, 3 ಕೆಜಿ 1 ಕೆಜಿ ಮುಣಕ್ ಬೀಳ್ಬೋದು. ಬೀಳ್ತೈತ್ರಿ, ಇಲ್ಲತ್ತಲ್ಲ, ಬೀಳ್ತೈತಿ. ಬಟ್ ಆ ನಮೂನಿ ಕ್ವಾಲಿಟಿ ಒಳಗೂ ಪ್ಲಾಟ್ಗಳು ಇದನ್ನ ಅಲ್ಲಿ ತಗ ತೊಗೊಂಬಂದಿವ್ರಿ ನಾವೀಗ. ಈಗ ವರ್ಷದಕ್ಕೆ ಈ ವರ್ಷದಕ್ಕೆ ವ್ಯತ್ಯಾಸ ಏನಲ್ಲ ಆಯ್ತಂದ್ರೆ ರೀ, ಸತತ ಕಂಟಿನ್ಯೂ ಆಗಿ ನಮ್ಮ ಜೋಡಿ ಅವ್ರ ಕಾಂಟ್ಯಾಕ್ಟ್ ಆಗಿರೋದಕ್ಕೆ, ಆರ್ಗ್ಯಾನಿಕ್ ಕಂಟಿನ್ಯೂ ವರ್ಷ ವರ್ಷ ಬಳಕೆ ಮಾಡ್ಕೋತ ಬರೋದಕ್ಕೆ ವರ್ಷಕ್ಕೆ ವರ್ಷ ಇಳುವರಿ ಹೆಚ್ಚಾಲ ಆಯ್ತು ಹೊರತಾಗಿ ಒಳಗೆ ಬರ್ಲಾತಿಲ್ರಿ. ಮತ್ತು ಇನ್ನೊಂದು ಅವ್ರದ್ದು ಹೆಂಗೆ ಕಂಡೀಷನ್ ಐತಂದ್ರೆ ರೀ, ಇವತ್ತು ನಾ ಬಂದು ಏನು ನೋಡ್ಬೇಕಾದಾಗ ಏನು ಬರ್ದು ಕೊಟ್ಟು ಹೋಗಿರ್ತಾನಲ್ರಿ, ಅದನ್ನ ಒಟ್ಟ ಅವ್ರು ತಪ್ಸಂಗಿಲ್ಲ. ಅದು ಒಂದು ಇಂಪಾರ್ಟೆಂಟ್.
ಬರೋಬರ್.
ಯಾಕಂದ್ರೆ ರೈತರು ಏನು ಮಾಡ್ತಿರ್ತಾರ, ಆರ್ಗ್ಯಾನಿಕ್ ಹಂಗೆ ಹಿಂಗೆ ನೆಗೆಟಿವ್ ಪಾಯಿಂಟ್ಗಳು ಸಿಕ್ಕಾಪಟ್ಟೆ ಇರ್ತಾವೆ ರೈತರ ಮೈಂಡ್ದಾಗ. ಅದನ್ನ ಯೂಸ್ ಮಾಡಿದ್ರೆ ನಮಗೆ ಹಿಂಗೆ ಬರಂಗಿಲ್ಲ, ಭಾಳ ದಿವ್ಸ ಲಾಂಗ್ ಜಗತೈತಿ, ಹಿಂಗೆಲ್ಲ ಇರ್ತಾವ್ರಿ. ಯಾಕಂದ್ರೆ ಸತತ ಈಗ 4 ವರ್ಷಗಟ್ಲೆನೂ ಅವ್ರ ಜೋಡಿ ನಾವು ಕಾಂಟ್ಯಾಕ್ಟ್ದಾಗಿದ್ದು ಇದನ್ನೆಲ್ಲ ಮಾಡಿಸ್ಕೊತ ಬರ್ಲಾತೀವಿ ಅಂದ್ರೆ ಅವ್ರಿಗೆ ಇಳುವರಿ ಸಿಕ್ಕಾಪಟ್ಟೆ ಬೀಳಾತಂದ್ರೆ ನಮ್ನ ಏನಾದರೂ ನಮ್ಮನ್ನ ಅವ್ರು ನಂಬ್ಯಾರ.
ಈ ಟೈಪ್ ಇಳುವರಿ ತೆಗಿಲಾತ್ತೇವ್ರಿ ಇದ್ರೊಳಗೆ.
ಹ್ಞೂ.
ಮತ್ತು ವರ್ಷದ್ದು ವರ್ಷಕ್ಕಿಂತ ಹೆಚ್ಚಿನ ಇಳುವರಿ ತೆಗಿಲಾತ್ತೇವ್ರೆ ಒಳಗೆ ಬರ್ಲಾತಿಲ್ಲ ರೀ.
ಬರ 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 ಹಾಂ
ಮತ್ತು ಕಡ್ಡಿ ಒಳಗೂ ಕಡಿಮೆ ಖರ್ಚಿನಾಗ ಕಡ್ಡಿ ಮಾಡಿಸ್ಬಿಡ್ತೇವೆ ರೀ.
ಹಾಂ ಹಾಂ ಹಾಂ.
ಮತ್ತು ಇವೆಲ್ಲ ಮ್ಯಾಲೆ ಏನೈತ್ರಿ, ರೀಬೂಸ್ಟರ್ ಯೂಸ್ ಮಾಡೋದ್ರಿಂದ ಸಿಕ್ಕಾಪಟ್ಟಿ ಕಡ್ಡಿ ಒಳಗೆ ಗರ್ಭಿಣಿ ಸಂಖ್ಯೆನೂ ಜಾಸ್ತಿ ಆಗತ್ತೆ ರೀ.
ಹ್ಞೂ
ಮತ್ತು ಈ ಕಾಯಿ ಮೇಲೆ ಯೂಸ್ ಮಾಡೋದ್ರಿಂದ ಸ್ಥಳದಾಗ ಈಗ ಅಕ್ಟೋಬರ್ದಾಗ ಈಗ ಚಟ್ನಿ ಹೊಡ್ಯಾನ ಏನು ಬಡ್ಡಿ ರೀಬೂಸ್ಟರ್ ಬಿಡ್ತೇವಲ್ಲ, ಕಡ್ಡಿ ಒಳಗೆ ಎಷ್ಟು ಗರ್ಭಿಣಿ ಸಂಖ್ಯೆ ಇರೋದಾಗ ಅಷ್ಟು ಒಟ್ಟು ಹೂ ಹೊರಗೆ ಬೀಳ್ತೈತಿ.
ಹ್ಞೂ
ಮತ್ತು ಈಗ ಯೂಸ್ ಮಾಡೋದ್ರಿಂದ ಮಾಲ್ ಪಲ್ಪ್ ಆಕತಿ, ಶೈನಿಂಗ್ ಆಕತಿ, ಕ್ವಾಲಿಟಿ ಉಳಿತೈತಿ ರೀ, ಕಲರ್ ಚಲೋ ಬರ್ತೈತಿ.
ಹ್ಞೂ ಹ್ಞೂ
ಇಷ್ಟೆಲ್ಲ ಯೂಸ್ ಮಾಡಿಸ್ಕೊತ ಬರ್ಲಾತ್ತೀವಿ ನಾವು.
ಹ್ಞೂ
ಇದು ಯೂಸ್ ಮಾಡೋದ್ರಿಂದ ರೈತರಿಗೆ ಅನಿಸ್ಬೇಕ್ರಿ, ನಾವು ಹೇಳೋದಲ್ಲ, ನಾವು ಬರ್ತೇವೆ ಬರ್ದು ಕೊಟ್ಟು ಹೋಗಿರ್ತೇವೆ ರೀ.
ಹ್ಞೂ
ರೈತರು ಯೂಸ್ ಮಾಡೋದ್ರಿಂದ ರೈತರಿಗೆ ಆದರೂ ಎಲ್ಲ ಕಡೆ ಕೇಳೀನ್ರಿ ನಾ, ರಿಸಲ್ಟ್ ಚಲೋ ಐತಿ, ಅಷ್ಟು ಮಾಡಿದ್ದಕ್ಕೆ ನಮ್ಗಂತೂ ಅನುಕೂಲ ಆಗೈತೆ ಅಂತಾರೆ.
ಹ್ಞೂ
ಹೆಂಗ್ರಿ ನಿಮ್ಗೆ ಅನುಕೂಲ ಆಗೈತಿಲ್ಲ ರೀ ಮಾಡಿದ್ರಿಂದ?
ಹ್ಞೂ
ಭಾಳ ಅನುಕೂಲ ಆಗೈತೆ ರೀ.
ಮತ್ತು ರಿಸಲ್ಟ್ದಾಗ ಏನೈತ್ರಲ್ಲ ರೀ, ಟಾಪ್ ರಿಸಲ್ಟ್ ಅದಾವೆ ರೀ.
ಹ್ಞೂ
ರಿಸಲ್ಟ್ ಟಾಪ್ ಅದಾವ ಅಂತ ಹೇಳಿ ನಮಗೂ ಒಂದು ವಿಶ್ವಾಸ ಹೆಂಗೆ ಬರ್ತೈತೆ ರೀ, ನಾವು ಯಾವುದೋ ಒಂದು ಪ್ರಾಡಕ್ಟ್ ರೆಕಮೆಂಡೇಷನ್ ಮಾಡ್ಬೇಕಾದ್ರೆ ಫಸ್ಟಿಗೆ ನಮ್ಮ ಪ್ಲಾಟ್ದಾಗ ನಾವು ಒಂದು ಈ ಒಂದು ಹೊಸದು ಯಾವುದೋ ಒಂದು ಪ್ರಾಡಕ್ಟ್ ಬಂದೈತಿ ಮಾರ್ಕೆಟ್ದಾಗ ಅಂದ್ರೆ ಅದನ್ನು ಫಸ್ಟಿಗೆ ನನ್ನ ಪ್ಲಾಟಿಗೆ ನಾ ಅದನ್ನು ಯೂಸ್ ಮಾಡಿ ಅದ್ರ ರಿಸಲ್ಟ್ ಕನ್ಫರ್ಮ್ ಆದಿಂದನೇ ರೈತರಿಗೆ ಹೇಳ್ತಾನೆ ರೀ ನಾ.
ಹ್ಞೂ
ಅಲ್ಲಿ ತನಕ ಹೇಳಂಗಿಲ್ಲ, ಯಾಕಂದ್ರೆ ಹಿಂದಾಡಿ ನನ್ನ ಹೆಸರು ಕೆಡುವಂಥ ಚಾನ್ಸಸ್ ಭಾಳ ಇರ್ತೈತೆ ರೀ.
ಹ್ಞೂ.
ಅದ್ರ ರಿಸಲ್ಟ್ ಕನ್ಫರ್ಮ್ ಆದಿಂದ ರೈತರಿಗೆ ಹೇಳ್ತಿರ್ತೇವೆ. ಇದ್ರನ್ನಾದ್ರೂ ಫಸ್ಟಿಗೆ ನಾ ಯೂಸ್ ಮಾಡಿದೆ ರೀ.
ಓಕೆ,
ಯೂಸ್ ಮಾಡಿಸಿಂದ ಅದ್ರ ರಿಸಲ್ಟ್ ಬಂದಿಂದನೇ ಎಲ್ಲ ರೈತರಿಗೆ ಏನೈತ್ರಲ್ಲ ನಾ ಹೇಳತ್ತೇವೆ ರೀ.
ಬರೋಬರ್.
ಹೇಳತ್ತಿಂದ ಅವ್ರಿಗಂತೂ ವರ್ಷಕ್ಕೆ ವರ್ಷ ಅನುಕೂಲ ಆಲತ್ರಿ, ಅಂತೂ ಲಾಸ್ ಅಂತೂ ಆಲತ್ತಿಲ್ಲ.
ಹ್ಞೂ.
ಈ ಟೈಪ್ ಏನೈತಿ ರಿಸಲ್ಟ್ದೊಳಗೆ ರಿಸಲ್ಟ್ ತೆಗೆಸ್ಕೊಂಡ ಈ ನಮೂನಿ ಪ್ಲಾಟ್ಗಳು ಅಂತ ಕ್ವಾಲಿಟಿ ಬೆಳೀಲತ್ತೀವಿ.
ಓಕೆ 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 ಸರ್, ನಿಮಗೆ ಖುಷಿ ಅದಿರಿ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿ ರಿಸಲ್ಟ್ ತಂದಿದ್ದಕ್ಕೆಲ್ಲ?
ಭಾಳ ಖುಷಿ ರೀ ಸರ್, ಭಾಳ ಖುಷಿ.
ಎಲ್ಲ ರೈತರು ಬಳಕೆ ಮಾಡ್ಬೋದಲ್ರಿ ಇದನ್ನು ನಮ್ಮ ಪ್ರಾಡಕ್ಟ್?
ಎಲ್ಲ ಮಾಡ್ಬೋದು ರೀ, ಎಲ್ಲ ಮಾಡ್ಬೋದು ರೀ.
ಸರ್ದು ಸರ್ವಿಸ್ ಚಲೋ ಐತಿ, ಪವನ್ ಸರ್ದೆಲ್ಲ ಸರ್ವಿಸ್ ಚಲೋ ಐತ್ರಿ.
ಚಲೋ ಐತಿ ಸರ್, ಚಲೋ ಐತಿ ಸರ್.
ರೈತ ಬಾಂಧವರೇ, ನೀವು ಪ್ರತ್ಯಕ್ಷ ನೋಡ್ಬೋದು. ಪವನ್ ಸರ್ ಈಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು, ಅಂದ್ರೆ ಎಲ್ಲ ವಿವರಣೆಯಾಗಿ ಹೇಳಿದ್ರು. ಗೊನಿ ಸೈಜ್ ಆಗಿರಬಹುದು, ಪಲ್ಪ್ ಬಂದಿದ್ದಾಗಿರ್ಬಹುದು, ಕಡಿಮೆ ಖರ್ಚು ಒಳಗೆ ರೋಗ ಕಂಟ್ರೋಲ್ ಆಗಿರಬಹುದು, ಎಲ್ಲಾನು ಹೇಳಿದ್ರು. ನಿಮಗೆ ಏನೇ ದ್ರಾಕ್ಷಿ ಸಂಬಂಧಪಟ್ಟಂಥ ಸಮಸ್ಯೆಗಳಿತ್ತಂದ್ರೆ ಪವನ್ ಬಬಲೇಶ್ವರ್ ಅಂತ ಹೇಳಿ ಇವ್ರ ಹೆಸರು, ಇವರು ದ್ರಾಕ್ಷಿ ಕನ್ಸಲ್ಟೆಂಟ್, ದ್ರಾಕ್ಷಿ ಮೇಸ್ತ್ರಿ ಇದ್ದಾರೆ. ಇವ್ರಿಗೆ ನೀವು ಸಂಪರ್ಕ ಮಾಡ್ಬೋದು. ನಮಸ್ಕಾರ, ಧನ್ಯವಾದಗಳು.